ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A14 ಪ್ರದೋಷ್ಗೆ 20 ದಿನ ಮಧ್ಯಂತರ ಜಾಮೀನು ಸಿಕ್ಕಿದೆ. pradosh ತಂದೆ ಸುಬ್ಬರಾವ್ ನಿಧನರಾಗಿರುವಂತಹ ಹಿನ್ನೆಲೆ ಅಂತ್ಯ ಸಂಸ್ಕಾರ ಕಾರ್ಯಗಳಿಗೆ ಜಾಮೀನು ಮಂಜೂರು ಮಾಡಲಾಗಿದೆ. A14 ಪ್ರದೋಷ್ಗೆ 20 ದಿನ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಕಾರಣ pradosh ತಂದೆ ಸುಬ್ಬರಾವ್ ಅವರು ನಿಧನರಾಗಿದ್ದಾರೆ. ಈಗ ಅಂತ್ಯ ಸಂಸ್ಕಾರ ಕಾರ್ಯಗಳನ್ನು ಮಾಡಲೇಬೇಕು, ಹಾಗಾಗಿ ಜಾಮೀನನ್ನು ಮಂಜೂರು ಮಾಡಲಾಗಿದೆ. ಅನುಮತಿ ಕೋರಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ pradosh, ಎಸ್ ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಲ್ಲ, pradosh A14 ಈ ಒಂದು ಪ್ರಕರಣದಲ್ಲಿ pradosh ಪರ ವಾದ ಮಂಡಿಸಿದ್ರು ಹಿರಿಯ ವಕೀಲ. ವಾದ ಪ್ರತಿವಾದ ಆಲಿಸಿ ತೀರ್ಪನ್ನ ಪ್ರಕಟಿಸಿದೆ ಈಗ ಕೋರ್ಟ್. ನ್ಯಾಯಾಧೀಶ IP Nayak ಅವರು ತೀರ್ಪನ್ನ ಪ್ರಕಟಿಸಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆರೋಪಿಗಳು ಕೂಡ ಜೈಲಿನಲ್ಲಿದ್ದಾರೆ. A1, A2, Darshan ಹಿಡ್ಕೊಂಡು ಎಲ್ಲರೂ ಕೂಡ ಜೈಲಲ್ಲೇ ಇದ್ದಾರೆ. ಈತ A14 ಆರೋಪಿ ನಂಬರ್ 14, ಈತ ಒಳಗಡೆ ಇದ್ದಾನೆ. ಆದರೆ ಈಗ ಜಾಮೀನು ಸಿಕ್ಕಿರೋದು ಕಾರಣ ಅವರ ತಂದೆ ನಿಧನರಾಗಿದ್ದಾರೆ. ಒಂದಿಷ್ಟು ಕಾರ್ಯಗಳಿರ್ತವೆ, ಆ ಕಾರ್ಯಗಳನ್ನು ಮುಗಿಸೋ ಸಲುವಾಗಿ 20 ದಿನಗಳ ಕಾಲ ಜಾಮೀನು ನೀಡಲಾಗಿದೆ.